ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಲಕ್ಷ್ಮಣನು ಸೀತಾದೇವಿಗೆ ಶ್ರೀರಾಮನ ಆಜ್ಞೆಯನ್ನು ತಿಳಿಸಿದ್ದು ಎಂಬ ನಲವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಲಕ್ಷ್ಮಣನು ಅಂತಃಪುರದಂತೆ ವಿಸ್ತೀರ್ಣವಾಗಿದ್ದ ಆ ದೋಣಿಯಲ್ಲಿ ಮೊದಲು ಸೀತಾದೇವಿಯನ್ನು ಏರಿಸಿದನು. ಆಮೇಲೆ ರಥದೊಂದಿಗೆ ಅಲ್ಲಿಯೇ ಇರೆಂದು ಶ್ರೀ ಸಾರಥಿಯಾದ ಸುಮಂತ್ರನಿಗೆ ಹೇಳಿ ತಾನು ದೋಣಿಯನ್ನೇರಿ ಅಂಬಿಗನನ್ನು ಶೀಘ್ರವಾಗಿ ನಡೆಯಿಸಲು ಕಟ್ಟು ಮಾಡಿದನು. ಆಚೆಯ ತಡಿಯನ್ನು ಸೇರಿ ಲಕ್ಷ್ಮಣನು ಕಂಬನಿ ಸುರಿಸುತ್ತಾ ಸೀತಾದೇವಿಯನ್ನು ಕುರಿತು, ಕೇಳು ತಾಯೇ, ನನ್ನ ಹೃದ್ಗತವಾದ ಕ್ಲೇಶವು ಮರ್ಮ ಭೇದಕವಾಗಿದೆ. ಲೋಕನಿಂದಿತ ಕಾರ್ಯವನ್ನು ನಾನು ಮಾಡಬೇಕೆಂದು ಪ್ರಾಜ್ಞನಾದ ನನ್ನ ಅಣ್ಣನು ನಿಯಮಿಸಿರುವುದು ನನಗೆ ತುಂಬಾ ವೇದನೆಯನ್ನು ಉಂಟು ಮಾಡುತ್ತಿದೆ. ಇಂತಹ ಲೋಕನಿಂದ್ಯವಾದ ಕಾರ್ಯದಲ್ಲಿ ನನ್ನನ್ನು ನಿಯೋಜಿಸಬಾರದಿತ್ತು. ರಾಜನ ಆಜ್ಞೆಯನ್ನು ನಡೆಸಲೇಬೇಕಾಗಿರುವುದರಿಂದ ಅದನ್ನು ಮಾಡುತ್ತಿದ್ದೇನೆ. ಇಂತಹ ಅಕಾರ್ಯವನ್ನು ಮಾಡುವುದಕ್ಕಿಂತ ಮರಣ ಹೊಂದುವುದೇ ಲೇಸು. ತಾಯೇ, ಕ್ಷಮಿಸು, ನನ್ನ ವಿಷಯದಲ್ಲಿ ದೋಷವನ್ನು ಎಣಿಸಬೇಡ ಎಂದು ನುಡಿದು ಭೂಮಿಯಲ್ಲಿ ಬಿದ್ದು ಕೈ ಮುಗಿದುಕೊಂಡು ರೋದನ ಮಾಡುತ್ತಾ ಈಗಲೇ ತನಗೆ ಮರಣವೇಕೆ ಬರಬಾರದೆಂದು ಗೋಳಾಡಿದನು. ಅದನ್ನು ನೋಡಿ ಸೀತಾದೇವಿಯು ಗಾಬರಿಗೊಂಡು, ಎಲೈ ಲಕ್ಷ್ಮಣ, ನಾನು ಯಾವುದನ್ನು ಅರಿತವಳಲ್ಲ, ಯಥಾರ್ಥವಾಗಿ ಎಲ್ಲವನ್ನೂ ಹೇಳು. ನೀನಿರುವುದನ್ನು ನೋಡಿದರೆ ಸ್ವಸ್ಥನಾಗಿರುವ ಹಾಗೆ ಕಾಣಲಿಲ್ಲ. ನಿಮ್ಮ ಅಣ್ಣನಾದ ಶ್ರೀರಾಮನು ಕ್ಷೇಮವಾಗಿರುವನಷ್ಟೇ. ಆತನು ನಿನ್ನನ್ನೇನಾದರೂ ನಿಷ್ಠುರವಾಗಿ ನುಡಿದನೆ? ನಡೆದ ವೃತ್ತಾಂತವನ್ನು ಯಥಾರ್ಥವಾಗಿ ನನಗೆ ಹೇಳು ಎಂದು ಕೇಳಿದಳು. ಈ ಪ್ರಕಾರದಲ್ಲಿ ಸೀತಾದೇವಿಯಿಂದ ಪ್ರೇರಿಸಲ್ಪಟ್ಟು ದೀನ ಮನಸ್ಸುಳ್ಳವನಾದ ಲಕ್ಷ್ಮಣನು ತಲೆ ಬಗ್ಗಿಸಿಕೊಂಡು ಕಂಬನಿಯನ್ನು ಹರಿಸುತ್ತಾ ಆಕೆಯನ್ನು ಕುರಿತು, ದೇವಿ, ಶ್ರೀರಾಮನು ಸಭಾ ಮಧ್ಯದಲ್ಲಿ ನಿನ್ನ ನಿಮಿತ್ತವಾಗಿ ಪಟ್ಟಣದಲ್ಲೂ ದೇಶದಲ್ಲೂ ಹಬ್ಬಿರುವ ದಾರುಣವಾದ ಅಪವಾದವನ್ನು ಕೇಳಿ ಅದರ ಪರಿಹಾರಾರ್ಥವಾಗಿ ನಿನ್ನನ್ನು ಇಲ್ಲಿ ಬಿಟ್ಟು ಬರಲು ಆಜ್ಞಾಪಿಸಿದನು. ಲೋಕಾಪವಾದ ಭೀತಿಯಿಂದ ಈ ಪ್ರಕಾರವಾಗಿ ನಡೆದದ್ದಲ್ಲದೆ ಮತ್ತಾವ ಉದ್ದೇಶವೂ ಇಲ್ಲ. ಈ ಆ ಲೋಕಾಪವಾದವು ನಿನ್ನೆದುರಿಗೆ ಹೇಳಲು ಸರ್ವಥಾ ಯೋಗ್ಯವಲ್ಲದ್ದು. ತಾಯೇ, ಈಗ ನಾನು ನಿನ್ನನ್ನು ಈ ಆಶ್ರಮಗಳ ಸಮೀಪದಲ್ಲಿ ಬಿಟ್ಟು ಹೋಗಿ ಶ್ರೀರಾಮನ ಆಜ್ಞೆಯನ್ನು ನಡೆಯಿಸಿ ಲೋಕಾಪವಾದವನ್ನು ಪರಿಹರಿಸಬೇಕು. ಆತನು ತನ್ನ ಮಾತಿಗೆ ಪ್ರತ್ಯುತ್ತರವನ್ನು ಕೊಡಬಾರದೆಂದು ಹೇಳಿದನಾದ ಕಾರಣ ನಾನು ಆತನ ಮಾತನ್ನು ಮೀರುವಂತಿಲ್ಲ. ಇಗೋ, ಗಂಗಾ ತೀರದಲ್ಲಿ ಮಹರ್ಷಿಗಳ ತಪೋವನವು ರಮಣೀಯವಾಗಿ ಪುಣ್ಯಕರವಾಗಿದೆ. ನಮ್ಮ ತಂದೆಯಾದ ದಶರಥ ರಾಜನಿಗೆ ಪ್ರಿಯ ಸಖನಾದ ವಾಲ್ಮೀಕಿ ಮುನೀಶ್ವರನು ಅಲ್ಲಿದ್ದಾನೆ. ಆತನು ಬ್ರಾಹ್ಮಣನು, ಮಹಾ ತಪಸ್ವಿ, ಅಯೋನಿಜ, ಮಹಾಕೀರ್ತಿಯುಳ್ಳವನು. ಅಂತಹ ಮಹರ್ಷಿಯ ಆಶ್ರಮವನ್ನೈದಿ ಆತನ ಪಾದಛಾಯೆಯನ್ನು ಆಶ್ರಯಿಸಿ ಉಪವಾಸ ವ್ರತಾದಿಗಳುಳ್ಳವಳಾಗಿ ಸುಖದಲ್ಲಿ ವಾಸವನ್ನು ಮಾಡಿಕೊಂಡಿರು. ದುಃಖ ಪಡಬೇಡ. ಯಾವಾಗಲೂ ಶ್ರೀರಾಮನನ್ನು ಹೃದಯದಲ್ಲಿರಿಸಿ ಪತಿವ್ರತ ಧರ್ಮದಿಂದಿರು. ಮುಂದೆ ಸಕಲ ಶ್ರೇಯಸ್ಸು ಆಗುವುದು. ವೃಥಾ ಕ್ಲೇಶವನ್ನು ಪಡಬೇಡ ಎಂದು ನುಡಿದು ಆಕೆಗೆ ಮನಸ್ಸಮಾಧಾನವನ್ನು ಮಾಡುತ್ತಿದ್ದನು. ನೆನಪಿರಲಿ, ರಾಮಾಯಣದ ಉದ್ದಕ್ಕೂ ಶ್ರೀರಾಮನು ಹೆದರುತ್ತಿದ್ದುದು ಇದೇ ಲೋಕಾಪವಾದಕ್ಕಾಗಿ. ಮುಂದೆ ಅಯೋಧ್ಯೆಯ ರಾಜನಾಗಲಿರುವ ನಾನು ಲೋಕಾಪವಾದಕ್ಕೆ ಒಳಗಾಗಬಾರದೆಂಬ ಕಾರಣದಿಂದಾಗಿಯೇ ತಂದೆಯ ಮಾತನ್ನು ಪರಿಪಾಲಿಸುವುದಕ್ಕಾಗಿ ಧರ್ಮದ ಮಾರ್ಗವನ್ನು ಹಿಡಿದು ವನವಾಸವನ್ನು ಮಾಡಿದ. ದುರದೃಷ್ಟದಿಂದ ವನವಾಸದ ಸಮಯದಲ್ಲಿಯೇ ಸೀತೆ ಅಪಹರಿಸಲ್ಪಟ್ಟು ನಂತರ ರಾವಣನನ್ನು ಕೊಂದು ಬ್ರಹ್ಮಾದಿ ದೇವತೆಗಳೇ ಎದುರಿಗೆ ನಿಂತು ಅಗ್ನಿ, ವಾಯು, ಯಮ ಮುಂತಾದ ಜಗತ್ತಿಗೆ ಸಾಕ್ಷಿಯಾದ ಸೂರ್ಯ ಚಂದ್ರರೇ ಸೀತಾದೇವಿಯು ಪವಿತ್ರಳೆಂದು ಹೇಳಿದರೂ ಕೂಡ ಲೋಕಾಪವಾದವು ಮಾತ್ರ ತಪ್ಪಲಿಲ್ಲ. ಲೋಕದ ಜನರು ಆಡುವ ಮಾತುಗಳು ತಪ್ಪಲಿಲ್ಲ. ಆ ಕಾರಣದಿಂದಾಗಿ ಕೊನೆಗೂ ಶ್ರೀರಾಮಚಂದ್ರನು ಅಂತಹ ಲೋಕಾಪವಾದವನ್ನು ತಪ್ಪಿಸುವುದಕ್ಕಾಗಿ ಜಗನ್ಮಾತೆಯಾದ ಸೀತಾದೇವಿಯ ಪರಿತ್ಯಾಗವನ್ನು ಮಾಡಬೇಕಾಯಿತು. ರಾಮ ಸೀತೆಯರು ಪ್ರತ್ಯೇಕಗೊಂಡು ಸೀತೆ ವಾಲ್ಮೀಕಿಗಳ ಆಶ್ರಮವನ್ನು ಸೇರಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.